ಅಂದರೆ ಫೈವ್ ಮಂತ್ ಆಗೋ ತಡ ಸಿಕ್ಸ್ ಮಂತ್ ಇದ್ದಾರೆ ಒಂದು ಸ್ವಲ್ಪ. ಒಂದೊಂದು ಮಕ್ಕಳು ಸ್ಲೋ ಇರ್ತಾರೆ ಅಂತ ಡಾಕ್ಟ್ರೇ ಹೇಳ್ತಾರೆ. ಟ್ವಿನ್ಸ್ ಆಗೋದ್ರಿಂದನೇ ಇನ್ನು ಇನ್ನು ನಿಮ್ಮ ಮಕ್ಕಳು ಸ್ವಲ್ಪ ಚುರುಕಾಗಿದ್ದಾರೆ ಅಂತಲೂ ಹೇಳ್ತಾರೆ. ಅದಕ್ಕೆ ತುಂಬ ಖುಷಿ ಆಗುತ್ತೆ. ತಾತ ಅಂತಾಳೆ, ಮತ್ತು ಒಂದೊಂದು ಸರಿ ಎಮ್ಮೆ ಬೇ ಎಮ್ಮೆ ಬೇ ಅಂತ ಅಂತಿರ್ತಾಳೆ.
ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ಬೇಕು.
ಎಂಟು ಗಂಟೆಗೆ ಇವತ್ತೇ ಹೋಗಿ ಅಲ್ಲೇ ಉಳ್ಕೊಂಬಿಡ್ತೀನಿ.
ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಹಾಂ ಯಾರೋ ಕಮೆಂಟ್ ಮಾಡಿದ್ರಿ, ಅಕ್ಕ ನಿಮ್ಮ ಮಕ್ಕಳು ಅಂಬೆಗಾಲಲ್ಲಿ ಹೋಗ್ತಾರಾ, ಮತ್ತು ನಾನು ವೀಡಿಯೋ ಹಾಕಿದಾಗ ಕೇಳಿದ್ರಿ, ಅಕ್ಕ ಮಕ್ಕಳು ತೇವಳದ ವೀಡಿಯೋ ಹಾಕಿಲ್ಲ, ತೇವಳ್ತಾರೆ ಈ ಥರನೂ ಕೇಳಿದ್ರಿ. ಸೊ ಹಂಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೌದು, ನನ್ನ ಮಕ್ಕಳು ಇವಾಗ ಇವಾಗ ತೇವಳ್ತಾರೆ, ಮತ್ತು ಅಂಬೆಗಾಲಿಗೆ ಹೋಗೋದು, ಮತ್ತು ಸೋಫಾ ಸೆಟ್ ಹಿಡ್ಕೊಂಡು ನಿಂತ್ಕೊಳ್ಳೋದು, ಮತ್ತು ನನ್ನನ್ನು ಹಿಡ್ಕೊಂಡು ನಿಂತ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾನು ಒಂದೇ ಸರಿ ಆ ವೀಡಿಯೋಗಳನ್ನ ಮಾಡಿ ಹಾಕೋಣ, ಒಂದೇ ಸರಿ ಹೇಳಿದ್ರೆ ಆಯಿತು ಅಂತಂದೇಳಿ ಹೇಳಿರಲಿಲ್ಲ ನಿಮಗೆ. ಈ ವಿಡಿಯೋ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಯಾವಾಗ ಮತ್ತು ಕೇಳ್ತೀರಿ, ಈ ಕಮೆಂಟನ್ನು ಮಾಡ್ತೀರಾ, ಸೊ ಹಂಗಾಗಿ ಇವಾಗ ಹೇಳ್ತಾ ಇದ್ದೀನಿ. ಏಯ್ಟ್ ಮಂತ್ ರನ್ನಿಂಗ್ ಇರಬೇಕಾದ್ರೇ ನನ್ನ ಮಕ್ಕಳು, ಏಯ್ಟ್ ಮಂತ್ ರನ್ನಿಂಗ್ ಅಂದರೆ ಲಾಸ್ಟು ಎಂಡ್ ಎಂಡ್ ಮುಗೀತಾ ಮುಗೀತಾ ಬರಬೇಕಾದ್ರೇ ಆವಾಗ ಫಸ್ಟು ನಮ್ಮ ಋಷಿಕಾ ತೇವಳೋದು ಅದು ಕಲ್ತ್ಕೊಂಡ್ಳು. ಆಮೇಲೆ ಅದನ್ನ ನೋಡಿದ ಮೇಲೆ ಋತಿಕಾ ಋತಿಕಾ ಕಲ್ತ್ಕೊಂಡ್ಳು. ಫಸ್ಟ್ ಹುಟ್ಟಿದ್ದು ಋತಿಕಾನೇ, ಬಟ್ ಋತಿಕಾ ಏನಂದರೆ ಸ್ವಲ್ಪ ಲೇಟ್ ಆಯಿತು, ಒಂದು ಮೂರು ನಾಲ್ಕು ದಿನ ಆ ಥರ ಲೇಟ್ ಆಯಿತು ಅಷ್ಟೇ. ಆಮೇಲೆ ಒಂದು ವಾರ ಬಿಟ್ಬಿಟ್ಟು ಇವಳು ಋಷಿಕಾ ಅಂಬೆಗಾಲಲ್ಲಿ ಹೋಗೋದು ಸ್ಟಾರ್ಟ್ ಮಾಡಿದ್ಲು. ಇವಾಗ ಋತಿಕಾ ಋಷಿಕಾ ಅಂಬೆಗಾಲಲ್ಲಿ ಹೋಗೋದು ಸ್ಟಾರ್ಟ್ ಮಾಡಿದ್ದು. ಸೊ ಋತಿಕಾ ಇನ್ನೂ ಅಂಬೆಗಾಲಲ್ಲಿ ಹೋಗ್ತಾ ಇಲ್ಲ, ಅವಳಿನ್ನೂ ತೆವಳ್ಕೊಂಡು ಹೋಗ್ತಾ ಇದ್ದಾಳೆ. ಬಟ್ ಇನ್ನು ಏನಂದರೆ ಅವಳು ನಿಂದ್ರಕ್ಕೆ ಹೋಗ್ತಾ ಇದ್ದಾಳೆ. ಋತಿಕಾ ಅಂಬೆಗಾಲಲ್ಲಿ ಹೋಗ್ತಾ ಇಲ್ಲ. ನನ್ನನ್ನು ಹಿಡ್ಕೊಂಡು ಎದ್ದೇಳೋದು, ಮತ್ತು ಏನಾದರೂ ಹೈಟ್ ಇರುತ್ತಲ್ವ ಆ ಅದ್ರನ್ನ ಹಿಡ್ಕೊಂಡು ಹೇಳೋದು, ಆ ಥರ ಎಲ್ಲ ಮಾಡ್ತಾಳೆ. ಮತ್ತು ಮೊಣಕಾಲು ಊರೋದು, ಈ ಥರ ಮಾಡ್ತಾಳೆ ಋತಿಕಾ. ನಮ್ಮ ಋಷಿಕಾ ಅಂದರೆ ತುಂಬ ಫಾಸ್ಟ್ ಇದ್ದಾಳೆ. ಅವಳು ಬೇಗ ತೆಳ್ಕೊಂಡು ಹೋಗೋದು. ನೈನ್ ಮಂತ್ ರನ್ನಿಂಗ್ ಇರಬೇಕಾದ್ರೆ ಏನು ಮಾಡಿದ್ಲು ಅಂತಂದರೆ, ಅವಳು ತೆಳ್ಕೊಂಡು ಅಂಬೆಗಾಲಲ್ಲಿ ಎಲ್ಲ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು ಋಷಿಕಾ. ಮತ್ತು ಸೋಫಾ ಹಿಡ್ಕೊಂಡು ನಿಂದ್ರೋದು ಕಲ್ತ್ಕೊಂಡ್ಳು. ಮತ್ತು ಆಮೇಲೆ ಕೂತ್ಕೊಳ್ಳೋದು ಅದೆಲ್ಲ ಅವಳೇ ಕೂತ್ಕೊತಾಳೆ. ಮತ್ತು ಇವಾಗ ಚಕ್ಕಮಕ್ಳು ಹಾಕ್ಕೊಂಡು ಕೂತ್ಕೊತಾರೆ ಅಂತ ಹೇಳ್ತಾರಲ್ವ, ಅದನ್ನು ಅವಳು ಮಾಡ್ತಾಳೆ, ಋಷಿಕಾ ಮಾಡ್ತಾಳೆ. ಋತಿಕಾ ಇನ್ನೂ ಇಲ್ಲ, ಅವಳು ಸ್ವಲ್ಪ ಸ್ಲೋ ಇದ್ದಾಳೆ. ಅವಳು ಅಂದರೆ ಸ್ವಲ್ಪ ತುಂಬ ಸೂಕ್ಷ್ಮ ಋತಿಕಾ. ಇವಳು ಋಷಿಕಾ ಆ ಥರ ಅಲ್ಲ.
ಮಾಡಬೇಕಂದ್ರೆ ಮಾಡಬೇಕು ಅಷ್ಟೇ. ಆ ಥರ ನನಗೆ ಋಷಿಕನಿಗೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದೆ, ಅವಳಿಗೊಂದು ಸರಿ ಹೇಳ್ಕೊಟ್ರೆ ಅವಳು ಕಲಿತಾಳೆ ಅಂತಂದೇಳಿ ನನಗೆ ಗೊತ್ತು. ಸೊ ಹಂಗಾಗಿ ನಾನು ಋಷಿಕನಿಗೆ ಹೇಳ್ಕೊಟ್ಟೆ ಅಂಬೆಗಾಲಲ್ಲಿ ಹೋಗೋದು ಹೆಂಗೆ ಅಂತಂದೇಳಿ. ಸ್ವಲ್ಪ ಹೊಟ್ಟೆ ಇರುತ್ತಲ್ಲ, ಹೊಟ್ಟೆ ಎತ್ತಿ ಮೊಣ್ಕಾಲನ್ನ ಒಂದು ಕೈಯಿಂದ ಹಿಂಗೆ ಮಡಚಿದ್ರೆ ಮತ್ತು ಎರಡು ಕೈನ ಹಿಂಗೆ ಹಿಂಗೆ ಇದು ಮಾಡಿದರೆ ಪ್ರಾಕ್ಟೀಸ್ ಈ ಥರ ಮಾಡಿಸ್ಬೋದು ನೀವು. ಅಕಸ್ಮಾತ್ ನಿಮ್ಮ ಮಕ್ಕಳಿಗೆ ಫೈವ್ ಮಂತು ಸಿಕ್ಸ್ ಮಂತು ಆ ಥರ ಆಗಿದ್ದರೆ ನೀವು ಕೂಡ್ಸೋದು ಅಭ್ಯಾಸ ಮಾಡಿಸಿ. ಅಂದರೆ ಜಾಸ್ತಿ ಹೊತ್ತೆಲ್ಲ ಬೇಡ, ಒಂದು ಒಂದೆರಡು ನಿಮಿಷ ಐದು ನಿಮಿಷ ಈ ಥರ ಮಾಡಿಸಿ ಕೂಡಿಸೋದು. ಮತ್ತು ಆಮೇಲೆ ಇದು ಈಗ ಬೆಳಗ್ಗೆ ಎದ್ದ ತಡ ಮೂಲೆಯಲ್ಲಿ ಮೂಲೆ ಇರುತ್ತಲ್ವ ಮನೇಲಿ, ಆ ಮೂಲೆಯಲ್ಲಿ ನಿಂದಿರ್ಸೋದು, ಈ ಥರ ಮಾಡಿದರೆ ಬೇಗ ಮಕ್ಕಳು ನಿಂದ್ರೋದು ಕಲ್ತ್ಕೊತಾರೆ. ಸ್ವಲ್ಪ ಸೊಂಟ ಬಿಗಿ ಬರುತ್ತೆ, ಮತ್ತು ಓಡಾಡೋದನ್ನು ಬೇಗ ಕಲೀತಾರೆ. ಓಕೆ, ಈ ಥರ ಮಾಡಿ ಬೇಗ ಕಲಿತಾರೆ. ಒಂದೊಂದು ಮಕ್ಕಳು ಸ್ಲೋ ಇರುತ್ತೆ. ಸೊ ಹಂಗಾಗಿ ಇವಾಗ ಏನಂದರೆ ಋಷಿಕಾ ಬೇಗ ಕಲ್ತ್ಕೊಂಬಿಟ್ಲು. ಅವಳಿಗೆ ಒಂದು ಒಂದು ಸಾರಿ ಪ್ರಾಕ್ಟೀಸ್ ಮಾಡಿಸಿದ್ದೆ ಅಂಬೆಗಾಲಲ್ಲಿ ನಡೆಯೋದು, ಅದಾದಮೇಲೆ ಅವಳೇ ಕಲ್ತ್ಕೊಂಡ್ಲಲ್ವ. ಸೊ ಹಂಗಾಗಿ ಅವಳಿಗೆ ಬಿಟ್ಬಿಟ್ಟೆ ನಾನು. ಈಗೇನಂದರೆ ಋತಿಕಾ ಸ್ವಲ್ಪ ನಿಧಾನ ಇದ್ದಾಳೆ, ಅದಕ್ಕೋಸ್ಕರ ಅವಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಬಟ್ ಅವಳು ಏನಂದರೆ ಅವಳಿಗೆ ಮೈಂಡಿಗೆ ಬಂದರೆ ಮಾತ್ರ ಮಾಡ್ತಾಳೆ ಋತಿಕಾ, ಇಲ್ಲಾಂದರೆ ಹೇಳ್ಕೊಟ್ರೆ ಅದೆಲ್ಲ ಮಾಡೋದೇ ಇಲ್ಲ. ಇವಾಗ ಋಷಿಕಾ ಹೋಗ್ತಾಳಲ್ವ, ಆ ಋಷಿಕಾದೆಲ್ಲ ನೋಡ್ಕೊತಾಳೆ, ಫಸ್ಟು ಅಬ್ಸರ್ವ್ ಮಾಡ್ತಾಳೆ, ತುಂಬ ಅಂದರೆ ತುಂಬ ಅಬ್ಸರ್ವ್ ಮಾಡ್ತಾಳೆ. ಅವಳು ಸ್ವಂತವಾಗಿ ಕಲಿಬೇಕನ್ನೋದೇ ಇದೆ ಅವಳಿಗೆ. ಬಟ್ ತುಂಬ ಅಂದರೆ ತುಂಬ ಚುರುಕಿದ್ದಾಳೆ. ಅವಳಿಂದನೇ ನನಗೆ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟೈತೆ, ಅವಳು ಹಿಡಿಯೋಕ್ಕೆ ಆಗಲ್ಲ. ಆ ಹೊಟ್ಟೇಲಿ ಹೆಂಗೆ ಫಾಸ್ಟಾಗಿ ಹೋಗ್ತಾಳೆ ಅಂದರೆ ತೆಳ್ಕೊಂಡು ತೆಳ್ಕೊಂಡು ಫಾಸ್ಟಾಗಿ ಹೋಗ್ತಾಳೆ. ಅವಳಿಗೆ ಅವ್ರ ಅಪ್ಪ ಅಂದರೆ ಇಷ್ಟ, ಅವ್ರ ಅಪ್ಪ ಎಲ್ಲಿರ್ತಾನೆ ಅಲ್ಲಿಗೆ ಹೋಗಬೇಕು ಅಂತಂದು ಅಂತಾಳೆ. ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ, ನೀವು ನೋಡ್ಬೋದು. ಸೊ ಹಂಗಾಗಿ ನಿಮ್ಮ ಮಕ್ಳಿಗೂ ಒಂದು ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ, ಆವಾಗ ಬೇಗ ಕಲ್ತ್ಕೊತವೆ. ಯಾಕಂದರೆ ಮಕ್ಳಿಗೂ ನಾವು ಹೇಳ್ಕೊಡೋದ್ರಿಂದನೇ ಬರುತ್ತೆ. ಹಾಗಾಗಿ ಅವು ಅವು ಮಾಡ್ತಾರೆ ಬಿಡು, ಕಲ್ತಾರೆ ಬಿಡು ಅಂತಂದೇಳಿ ಬಿಡೋದು ಬೇಡ. ಬಟ್ ನಾನೇನು ತಪ್ಪಾಗಿ ಹೇಳ್ತಾ ಇದ್ದರೆ ನೀವು ಏನು ಅಂದ್ಕೊಬೇಡಿ, ಅದು ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ, ಸರಿನಾ? ಓಕೆ, ನನ್ನ ಮಕ್ಳದ್ದು ಹೆಂಗೆಲ್ಲ ಅಂಬೆಗಾಲಲ್ಲಿ ಹೋಗಿದ್ದು, ಯಾವ ಥರ ಕೂತ್ಕೊಂಡಿರೋದು, ಅದೆಲ್ಲದು ಸಣ್ಣ ಸಣ್ಣ ತುಣುಕುಗಳೆಲ್ಲ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ವೀಡಿಯೋದಲ್ಲೇ ಹಾಕಿದರೆ ಆಯಿತು ಅಂತಂದೇಳಿ ಮಾಡಿದ್ದೆ. ಓಕೆ, ಅವಾಗವಾಗ ಹೇಳ್ಬೋದಿತ್ತಲ್ಲ ಅಂತಂದೇಳಿ ಬೇಡ, ಒಂದೇದರಲ್ಲಿ ಸಾಕು ಅಂತಂದೇಳಿ ಅನ್ನಿಸ್ತು. ಅದಕ್ಕೆ ಅದು ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ಓ ರಿಷಿ, ಬಾ ಒಳಗಡೆ ಬಾ, ಬಾ ಇಲ್ಲಿ ಬಾ. ಇಲ್ಲೇ ಕುತ್ಕ, ಆಚೆ ಹೋಗಂಗಿಲ್ಲ. ಇವಾಗ ತಾನೇ ಕರ್ಕೊಂಡು ಬಂದಿದ್ದೇನೆ, ಇಲ್ಲೇ ಇರು. ಹೇಳಿದ ಮಾತೇ ಕೇಳಲ್ಲ ಅಂತೀರಲ್ವಾ ನೀವು ಅಕ್ಕ ತಂಗಿ.
ಇವಳು ಬಂದ್ಲು ಅವಳು ನೋಡಿ. ಏನು ಅವಳು ಆಚೆ ಹೋದರೆ ನೀನು ಹೋಗ್ಬೇಕಾ? ಅಲ್ಲೇ ಇರು, ಅಲ್ಲೇ ಆಟ ಆಡ್ಕ. ಬಸವ ಇದ್ದ ನೋಡಿ, ಬಸವನ ಜೊತೆ ಆಟ ಆಡು. ಆಚೆ ಹೋಗ್ಬೇಡ ಮಗಳೇ, ಇಲ್ಲೇ ಇರು, ಹೋಗಬೇಡ. ಹಾಂ, ಎದ್ದೇಳು, ಅಬ್ಬಾ ಅಬ್ಬಾ, ಎದ್ದೇಳು ಎದ್ದೇಳು. ಮೊಣಕಾಲು ಊರಿದೆಯಾ? ಅಬ್ಬಾ ಅಬ್ಬಾ ಅಬ್ಬಾ, ಎದ್ಬಿಟ್ಟಲ್ಲಮ್ಮ. ಋಷಿಕಾ, ಋಷಿ, ಹ್ಞೂ ಯಬ್ಬ ಯಬ್ಬ ಯಬ್ಬ, ಬೀಳಲ್ಲ ಬಿಡು ಕಂದ, ಬೀಳಲ್ಲ ಬಿಡು ನೀನು. ಹ್ಞೂ ಬಿಡು, ಟವಲೆಲ್ಲ ಹಾಕ್ಕೋಬಾರ್ದು ಮಗಳೇ, ಬಾಯಲ್ಲೆಲ್ಲ. ಹ್ಞೂ ಇಲ್ಲಿ ಒಬ್ಬಳೇ ಕೂತ್ಕೊಂಡು ಆಟ ಆಡೋದು ಅದೆಲ್ಲ ಮಾಡ್ತಾಳೆ. ಇಷ್ಟೊತ್ತು ತೋರಿಸಿದ್ದು ನಮ್ಮ ಋಷಿಕದು, ಇವಾಗ ಋತಿಕದನ್ನು ತೋರಿಸ್ತೀನಿ, ನೀವು ನೋಡ್ಬೋದು. ಒಂದೊಂದರಲ್ಲಿ ನಾನು ಕಾಚೆಲ್ಲ ಹಾಕಿಲ್ಲ ಅವ್ರಿಗೆ, ಏನು ಅನ್ಕೊಬೇಡಿ. ಋಷಿ ಋಷಿ, ಇವಳು ಬರೇ ಋಷಿಗೆ ಆಚೆ ಹೋಗೋದು ಹೋಗೋದೆ, ಮನೆಯಲ್ಲೇ ಇರಲ್ಲ ಅಂತಾಳೆ. ಅಂದರೆ ಬಾಗಿಲಿಂದ ಆಚೆ ಹೋಗ್ತಾಳೆ, ಒಂದು ಪಕ್ಕದ ಮನೆಗೆ ಒಂದು ನಮ್ಮವ್ರ ಮನೆಗೆ ಹೋಗ್ತಾಳೆ, ಅಷ್ಟು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಹೋಗಲ್ಲ ಇವಳು. ಇವಳು ಋತಿಕಾ ಆದರೆ ಆ ಕಡೆಗೆಲ್ಲ ಹೋಗಿ ಬರ್ತಾಳೆ, ಎಲ್ಲ ಓಣಿ ಎಲ್ಲ ಹೋಗಿ ಬಂದು ಬರ್ತಾಳೆ. ಬಾಗಿಲು ಹಾಕಿದ್ರು ಕಷ್ಟ, ಬಾಗಿಲು ತೆಗೆದ್ರೂ ಕಷ್ಟ. ಬಾಗಿಲು ಹಾಕಿದರೆ ಅಳ್ತಾರೆ ಒಳಗಡೆ, ಆಚೆ ಎಲ್ಲ ನೋಡಬೇಕು ಅಂತಂದು ಅಂತಾರೆ. ಅದಕ್ಕಾಗಿ ಬಾಗಿಲು ಓಪನ್ ಇಟ್ಟಿರ್ತೀನಿ. ಈಗ ಋತಿಕನ್ ನೋಡಿ, ಇಡೀ ಮನೆಯೆಲ್ಲ ಓಡಾಡ್ತಾರೆ ಅಕ್ಕ ತಂಗಿ ಇಬ್ಬರು ಸೇರಿ, ಒಂದು ಮೂಲೆನೂ ಬಿಡಲ್ಲ. ರೂಮಿಂದ ಈಗ ಎದ್ದು ಬಂದಿರೋದು, ರೂಮಲ್ಲಿ ಮಲ್ಕೊಂಡಿರ್ತಾರಲ್ವ, ಈ ಥರ ಬರ್ತಾರೆ ನೋಡಿ, ಹೆಂಗೆ ಬರ್ತಾರೆ ಇಬ್ಬರು, ಒಬ್ರು ಆಗತ್ತಾಳೆ ಒಬ್ಬರು ಬರ್ತಾರೆ. ಋತಿಕಾ ಎಲ್ಲಿ ಹೋಗ್ತಾಳೆ, ಋಷಿಗೆ ಹೆಂಗೆ ಬರ್ತಾಳೆ, ಲೈನಾಗಿ ಬರ್ತಾ ಇದ್ದಾರೆ ಇಬ್ಬರು. ಇದು ನೋಡೋಕ್ಕೆ ಒಂಥರ ಚಂದ ಹೇಳ್ಬೇಕಂದ್ರೆ. ಇವಾಗ ಕೆಲಸ ಮಾಡೋಕ್ಕೆ ಬಿಡಲ್ಲ, ನನ್ನ ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ. ಇವಳು ಋತಿಕಾ ಆದ್ರೆ ಅಪ್ಪನ ಮಗಳು, ಅವರಪ್ಪ ಬಂದರೆ ಸಾಕು, ಅವ್ರ ಹತ್ರನೇ ಇರ್ತಾಳೆ, ನನ್ನ ಹತ್ರ ಅಂತೂ ಬರೋದೇ ಇಲ್ಲ. ಇವಾಗ ರೂಪಕ್ಕ ಸಲಿಗೆ ಆಗಿಬಿಟ್ಟಿದ್ದಾಳೆ, ತುಂಬ ಅಂದರೆ ತುಂಬ ಸಲಿಗೆ ಆಗಿಬಿಟ್ಟಿದ್ದಾರೆ. ಇವಾಗ ಜಾಸ್ತಿ ರೂಪಕ್ಕನ ಹತ್ರನೇ ಇರ್ತಾರೆ ಇಬ್ಬರು.
ಏನು ತಲೆ ಉಪಯೋಗಿಸ್ತೀಯಮ್ಮ ಇವಾಗಲೇ? ಕೈಲಿ ತಳ್ಕೊಂಡು ಬರೋಕ್ಕೆ ಅಂತನಾ, ಬಾಯಲ್ಲಿ ಬಸವನ ಕರ್ಕೊಂಡು ಬರೋದ ಮಗಳೇ? ಓ ಹೋ ಹೋ ಹೋ, ಹಗ್ಗ ಹಿಡ್ಕೊಂಡು ಬರೋಕ್ಕಾಗಲ್ಲ, ಅದಕ್ಕೆ ಬಾಯಲ್ಲಿ ಇಟ್ಕೊಂಡು ಬರ್ತಾವಳೆ. ನೋಡ್ರಿ ಎಷ್ಟು ಬುದ್ಧಿವಂತ ಐತೆ ನೋಡಿ. ಇವಳು ಎಷ್ಟು ಬುದ್ಧಿವಂತ ಇದ್ದಾಳೆ ನೋಡಿ. ಅದು ಹಗ್ಗನ ಬಾಯಲ್ಲಿ ಇಟ್ಕೊಂಡಿದ್ದಾಳೆ, ಕೈಲಿ ತೆಳ್ಕೊಂಡು ಬರ್ತಾ ಇದ್ದಾಳೆ. ಯಾಕಂದರೆ ಕೈ ಕೈಯಲ್ಲಿ ಬ ಬಸವನ ಹಿಡ್ಕೊಂಡು ಬರೋಕೆ, ಬಸವ ಅಂದರೆ ಅದು ಹಸು, ಅದಕ್ಕೋಸ್ಕರ ಅದಕ್ಕೆ ಹೆಸರು ಬಸವ ಅಂತ ಇಟ್ಟಿದ್ದೀವಿ. ಅದನ್ನ ಬಾಯಲ್ಲಿ ಇಟ್ಕೊಂಡಿದ್ದಾಳೆ ಹಗ್ಗನ. ಅವಳು ಹಿಂಗೆ ಕೈಯಿಂದ ತೆಳ್ಕೊಂಡು ಬರ್ತಾ ಇರೋದು. ಎಷ್ಟು ಜಾಣೆ ಇದ್ದಾಳೆ ಅಪ್ಪ, ನಿಜ ತುಂಬ ಆಶ್ಚರ್ಯ ಆಗೋಯ್ತು ನನಗಂತೂ ಇವಳನ್ನು ನೋಡಿ. ಯಾರು ಹೇಳ್ಕೊಟ್ಟಿಲ್ಲ, ಇವಾಗಲೇ ನೋಡಿ ಅದು ಹೆಂಗೆ ಬಾಯಲ್ಲಿ ಹಗ್ಗ ಇಟ್ಕೊಂಡು ಬರಬೇಕು ಅಂತಂದೇಳಿ ಕಲ್ತ್ಕೊಂಡಿದ್ದಾಳೆ, ಜಾಣೆ. ನಮ್ಮ ಋಷಿಕ ನೋಡಿ ವಾಷಿಂಗ್ ಮಿಷಿನ್ ಇಟ್ಕೊಂಡು ನಿಂತ್ಕೊಂಡಿರೋದು, ಒಬ್ಬಳೇ ನಿಂದಿರ್ತಾಳೆ ಇವಾಗ. ಸೋಫಾ ಸೆಟ್ಟು ಈ ಥರ ಏನಾದರೂ ಇರುತ್ತಲ್ಲ ಐಟಮ್ಸು, ಅದ್ರ ಎಲ್ಲ ಇಟ್ಕೊಂಡು ನಿಂದಿರ್ತಾಳೆ.
ಬಿದ್ದೋಗ್ ಋಷಿ ಆಫ್ ಮಾಡು. ಎಂಟು ಗಂಟೆಗೆ ಹೋಗ್ಬೇಕು.
ಎಂಟು ಗಂಟೆಗೆ ಇವತ್ತೇ ಹೋಗಿ ಅಲ್ಲೇ ಉಳ್ಕೊಂಬಿಡ್ತೀನಿ.
ನೋಡಿದ್ರಲ್ವ ನನ್ನ ಮಕ್ಕಳು ಯಾವ ಥರ ಕೂತ್ಕೊತಾರೆ, ಯಾವ ಥರ ಅಂಬೆಗಾಲಲ್ಲಿ ಹೋಗ್ತಾರೆ, ಮತ್ತು ಯಾವ ಥರ ಋತಿಕಾ ತೆಳ್ಕೊಂಡು ಹೋಗ್ತಾಳೆ ಅಂತಂದೇಳಿ. ನನ್ನ ಮಕ್ಕಳು ಒಂದೊಂದು ಮಕ್ಳು ಏನು ಮಾಡ್ತಾರೆ ಅಂದರೆ ಫೈವ್ ಮಂತ್ ಆಗೋ ತಡ ಸಿಕ್ಸ್ ಮಂತಿಗೆ ಈ ಥರ ಎಲ್ಲ ಮಾಡ್ತಾರೆ. ಬಟ್ ನನ್ನ ಮಕ್ಕಳು ತುಂಬ ಸ್ಲೋ ಇದ್ದಾರೆ ಒಂದು ಸ್ವಲ್ಪ. ಒಂದೊಂದು ಮಕ್ಕಳು ಸ್ಲೋ ಇರ್ತಾರೆ ಅಂತ ಡಾಕ್ಟ್ರೇ ಹೇಳ್ತಾರೆ. ಟ್ವಿನ್ಸ್ ಆಗೋದ್ರಿಂದನೇ ಇನ್ನು ಇನ್ನು ನಿಮ್ಮ ಮಕ್ಕಳು ಸ್ವಲ್ಪ ಚುರುಕಾಗಿದ್ದಾರೆ ಅಂತಲೂ ಹೇಳ್ತಾರೆ. ಅದಕ್ಕೆ ತುಂಬ ಖುಷಿ ಆಗುತ್ತೆ. ಮತ್ತು ಇವಾಗ ನಮ್ಮ ಋಷಿಕಾದ್ರೆ ಮಾತಿಗೆ ಬಂದ್ಬಿಟ್ಟಿದ್ದಾಳೆ, ಅವಳ ತಾತ ಅಂತಾಳೆ, ಮತ್ತು ಒಂದೊಂದು ಸಲ ಎಮ್ಮೆ ಬೇ ಎಮ್ಮೆ ಬೇ ಅಂತ ಅಂತಿರ್ತಾಳೆ. ಎಷ್ಟು ಖುಷಿಯಾಗಿತ್ತು ಋಷಿಕಾದು ಅಂದರೆ. ಋತಿಕಾ ಈ ಥರ, ಋತಿಕಾ ಫಸ್ಟು ಹುಟ್ಟಿದ್ದು, ಬಟ್ ಅವಳು ಅಷ್ಟೊಂದೇನು ಅಂದರೆ ಸುಮ್ಮನೆ ಅಂತಂದೇಳಿ ಈ ಥರ ಮಾಡ್ತಾಳೆ ಅಷ್ಟೇ. ಅದು ಬಿಟ್ಬಿಟ್ರೆ ಇವಳು ಋಷಿಕಾ ಆದರೆ ಅವಳ ಪಾಡಿಗೆ ಅವಳು ಮಾತಾಡ್ತಾ ಇರ್ತಾಳೆ, ತಾತ ಎಮ್ಮೆ ಬ್ಯಾ ಅನ್ನೋದು, ಒಂಥರ ಮಾತಿಗೆ ಬರ್ತಾರೆ ಅಂತ ಹೇಳ್ತಾರಲ್ವ, ಎಷ್ಟೇ ಜನ ಬಂದು ಇವರು ಅವಳನ್ನ ಎತ್ಕೊಂಡ್ರು ಅವ್ರು ಹೇಳ್ತಾರೆ ಬೇಗ ಮಾತಿಗೆ ಬರ್ತಾಳೆ, ಬೇಗ ಮಾತಿಗೆ ಬರ್ತಾಳೆ ಅಂತಂದೇಳಿ ಹೇಳ್ತಾರೆ. ಮತ್ತು ಆಮೇಲೆ ಇನ್ನೂ ನನ್ನ ಮಕ್ಕಳು ಇನ್ನೂ ಅಲ್ಲಿ ಮಾಡಿಲ್ಲ. ನೈನ್ ಮಂತಲ್ಲಿ, ಲೆವೆನ್ ಮಂತಲ್ಲಿ, ಸಿಕ್ಸ್ ಫೈ ಈ ಥರ ಎಲ್ಲ ಮಕ್ಕಳು ಅಲ್ಲಿ ಮಾಡ್ತಾರಂತ ಹೇಳ್ತಾರೆ. ಬಟ್ ಲೇಟ್ ಆದ್ರೂ ತೊಂದರೆ ಇಲ್ಲ, ಯಾಕಂದರೆ ತಲೆ ಗಟ್ಟಿ ಇರುತ್ತೆ ಅಂತೆ. ಲೇಟಾಗಿ ಹಲ್ಲು ಮಾಡೋ ಮಕ್ಕಳಿಗೆ ತಲೆ ಗಟ್ಟಿ ಇರುತ್ತೆ ಅಂತ ಹೇಳ್ತಾರೆ. ಅದು ತೊಂದರೆ ಇಲ್ಲ, ತುಂಬ ಒಳ್ಳೆಯದೇನೆ. ಹಾಗಾಗಿ ಇವಾಗ ಇನ್ನೂ ನೈನ್ ಮಂತು ಮುಗೀತಲ್ವ, ಇವಾಗ ಇನ್ನು ಹಲ್ಲು ಯಾವಾಗ ಬರುತ್ತೆ ಅನ್ನೋದನ್ನು ನೋಡಬೇಕು. ಇವಾಗಿಂದ ಬಂದ್ರೂ ಏನು ತೊಂದರೆ ಇಲ್ಲ, ತಲೆ ಗಟ್ಟಿದೆ ಅಂತ ಅರ್ಥ ನನ್ನ ಮಕ್ಕಳದು. ಸೊ ಹಂಗಾಗಿ ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇದ್ರ ಬಗ್ಗೆ ಅಂಬೆಗಾಲಲ್ದು ಅದೆಲ್ಲದು ಮಾಡಬೇಕಿತ್ತು ಅಂತ ಆಸೆ ಇತ್ತು. ಸೊ ಹಂಗಾಗಿ ನಿಮಗೂ ಹೇಳಿದೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಹೇಳ್ತೀನಿ. ನನ್ನ ಮಕ್ಳಿಗೆ ಏನು ಆಗಿದೆ ಅದು ಅನುಭವದ ಮೇಲೆ ನಾನು ನಿಮ್ಗೆ ಹೇಳ್ತೀನಿ, ಗೊತ್ತಾಯ್ತಾ? ಓಕೆ, ಏನಾದರೂ ಡೌಟ್ ಇದ್ದರೆ ತಿಳಿಸಿ, ನನಗೆ ಗೊತ್ತಿರೋದು ನಾನು ನಿಮ್ಗೆ ಹೇಳ್ತೀನಿ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಏನಾದರೂ ಡೌಟ್ ಇದ್ದರೆ ತಿಳಿಸಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.